Hip hemiarthroplasty, ball replacement, tibia nailing, femur nailing ಮಾಡ್ತೇವೆ.
ಎಲ್ಲ ಮಾಡ್ತಾ ಇದ್ದೀರಾ? ಈ ಇದ್ರದ್ದು ನೀ ರಿಪ್ಲೇಸ್ಮೆಂಟು
ಇಲ್ಲ ಸರ್, ಈಗ ತನಕ ಇಲ್ಲ. ಅಂದರೆ ಅದಕ್ಕೆ OT, laminar air flow OT ಬೇಕಾಗ್ತದೆ. ಅದಕ್ಕೆ ಪ್ರಪೋಸಲ್ ಕೊಟ್ಟಿದ್ದೇವೆ.
ಕೊಡಿ, ಪ್ರಪೋಸಲ್ ಕೊಡಿ. ಏನೇನು ಬೇಕು, OT upgradation ಮಾಡ್ಕೊಳ್ಳೋದಕ್ಕೆ ಏನಿದೆ ಅದಕ್ಕೆಲ್ಲ ಕೊಡಿ.
Modular OT.
ಮಾಡ್ಯುಲರ್ OT ಎಲ್ಲ.
ಆಯ್ತು.
ಇಲ್ಲ, ಇಲ್ಲಿ ತುಂಬ ಕೆಲವು ಫೆಸಿಲಿಟೀಸ್ ಬೇಕು. ಒಂದು ಒಂದು
ಹೌದೌದು, ಅದಕ್ಕೆ ಒಂದು ಎಲ್ಲ ಮಾಡಿ, ಎಲ್ಲ ಫೆಸಿಲಿಟೀಸ್ ಚೆನ್ನಾಗಿರಬೇಕು ಅವ್ರಿಗೆ. ಈಗ ನೋಡಿ, ಆ ಡಾಕ್ಟ್ರಿಗೆ OT ಇಲ್ಲ ಅಂತ ಹೇಳ್ತಾರೆ. OT ಇಲ್ಲದೆ ಹೋದ್ರೆ ಅವ್ರು ಪ್ರೊಸೀಜರ್ ಮಾಡೋಕ್ಕಾಗಲ್ಲ ಅಲ್ವಾ?
ಉಳಿದ OT ಮಾಡ್ತಿದ್ದಾರೆ ಸರ್.
ಹಾಂ, ಸೊ OT ಚೆನ್ನಾಗಿ ಮಾಡಿದ್ರೆ ಅವಾಗ ಡಾಕ್ಟ್ರ್ ಯೂಸ್ ಬರ್ತಾರೆ. ಸೊ ಅದೇ ನಾವು ಹೇಳ್ತಾ ಇರೋದು.
Cataract surgery ಆಗ್ತದೆ sir.
ಹಾಂ, CR machine ಎಲ್ಲ ಇದೆಯಾ?
Cataract surgery 34 CR machine
CR machine ಇದೆಯಾ?
ಉಂಟು ಸರ್.
CR machine ಇದೆ. So you should be able to do more procedures.
Sir, ನಮ್ಮ ಡಯಾಲಿಸಿಸ್ ಕೇಂದ್ರನೂ ಈಗ ಎಲ್ಲ ಫೆಸಿಲಿಟಿ ನೀವು ಕೊಟ್ಟಿದ್ದೀರಾ ಸರ್.
ಡಯಾಲಿಸಿಸ್ ಚೆನ್ನಾಗಿ ನಡೀತದೆಯಾ?
ಸರ್, ಅದೇ ಟೆಸ್ಟಿಗೆ ಆಚೆ ಕಳಿಸ್ತಾ ಇದ್ದಾರೆ ಸರ್. ಟೆಸ್ಟ್ ಇಲ್ಲಿ ಎಲ್ಲ ಫೆಸಿಲಿಟಿ ಇದ್ರು ಟೆಸ್ಟ್ ಮಾಡ್ತಾ ಇಲ್ಲ ಅಂತ ನಮಗೆ ಜನರು ಕಂಪ್ಲೇಂಟ್ ಬರ್ತಾ ಇದೆ
ಇಲ್ಲ, ಕೆಲವು ಮಾತ್ರ
ಏನು ಅದು?
ಸರ್. ಕೆಲವಲ್ಲ, ಇಷ್ಟು ಫೆಸಿಲಿಟಿ ಕೊಟ್ಮೇಲೆ ಇಲ್ಲಿ ಆಗ್ಬೇಕಲ್ಲ ಟೆಸ್ಟ್.
ಇಲ್ಲ.
ಇಲ್ಲ, ಯಾವ ಟೆಸ್ಟ್ಗೆ ನೀವು ಕಳಿಸ್ತೀರ ಹೊರಗಡೆ?
ಅದು ಈ ಹೆಪಟೈಟಿಸ್ ಸಿ ಮತ್ತು ಅದರಲ್ಲಿ ಎಲಿಸಾ ಟೆಸ್ಟ್ ಆಗಬೇಕು.
ಹಾಂ,
ಇಲ್ಲಿ ಲ್ಯಾಬ್ಗಳು ಇಲ್ಲ ಅಂತ ಬೇರೆ ಕಡೆ ಕಳಿಸ್ತಾರೆ.
ತಾವು ಮಾಡಿದ್ಮೇಲೆ ಎಲ್ಲರೂ ಮಿಷಿನ್ ಸರಿ ಮಾಡಿದ್ದೀರಾ ಸರ್.
Thyroid profile.
ಈಗ ಥೈರಾಯ್ಡ್ ಮೆಷಿನ್ ತೊಗೊಳ್ಳಿ.
Okay sir.
ನಮ್ಮ AC ಅವ್ರಿಗೂ ಹೇಳಿದ್ದೀನಿ, ಥೈರಾಯ್ಡ್ ಮೆಷಿನ್ ತೊಗೊಂಡು ಥೈರಾಯ್ಡ್ ಏನು ಟೆಸ್ಟ್ ಇದೆ ಅದೆಲ್ಲ ಇಲ್ಲೇ ಮಾಡಿಸಿ.
ಸರಿ. ಕ್ಯಾಟ್ರಾಕ್ಟ್ ಸರ್ಜರಿ ಮಾಡ್ತಿದ್ದೇವೆ sir. Cataract surgeries about 40 surgeries per month ಮಾಡ್ತೀವಿ.
cat
ಮತ್ತೆ ಅಲ್ಟ್ರಾಸೌಂಡ್ ಫೆಸಿಲಿಟಿ ಆಲ್ಮೋಸ್ಟ್ ನಮ್ಮ PR ಅಂತ ಇಲ್ಲದೆ ಇರೋದ್ರಿಂದ ಪೇಷಂಟ್ ಇನ್ಫ್ಲೋ ಇಲ್ಲದಿದ್ರೆ ಎವ್ರಿ ಥರ್ಸ್ಡೇ ಪೇಷಂಟ್ಸ್ ಅದಕ್ಕೋಸ್ಕರನೇ ಬರ್ತಾ ಇದ್ರು. ಈಗ ಪೇಷಂಟ್ಸ್ ಅಲ್ಟ್ರಾಸೌಂಡ್ ಇಲ್ಲದೆ ಇರೋದ್ರಿಂದ ಅವರಿಗೆ ತುಂಬ ಅನಾನುಕೂಲ.
ಈಗ ಅಲ್ಟ್ರಾಸೌಂಡ್ ಮೆಷಿನ್ ಬಂದಿದೆ ಅಂತ ಹೇಳ್ತಾ ಇದಾರಲ್ಲ.
ಮೆಷಿನ್ ಬಂದಿದೆ, ಡೆಪ್ಯುಟೇಷನ್ಸ್ ಹಾಕಿದ್ದಾರೆ, ಹಾಗಾಗಿ ಪೇಷಂಟ್ಸ್ಗೆ ತುಂಬ ಅನುಕೂಲ ಆಗುತ್ತೆ.
ಹೌದು,
ನಾವು ಕೂಡ ಬರೀ ಸ್ಕ್ಯಾನಿಗೋಸ್ಕರ ಎಷ್ಟೊಂದು ಪೇಷಂಟ್ಸ್ನ ಲಾಸ್ಟ್ ಮಿನಿಟಲ್ಲಿ ರೆಫರ್ ಮಾಡಬೇಕಾಗುತ್ತೆ ಸರ್. ನಾನು ಡಿಸಿಷನ್ ತೊಗೊಳ್ಲಿಕ್ಕಾಗಲ್ಲ, ಹಾಗೆ I will surely.
ಇಲ್ಲ ಕರೆಕ್ಟು, ಆಯಿತು. ಅದು ಬಟ್ ಅದು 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 ಅದಕ್ಕೋಸ್ಕರ ನಿಮ್ಮ ಇದರಿಂದ ನೀವು ತಪ್ಪಿಸ್ಕೊಳ್ಳೋಕೆ ಆಗೋದಿಲ್ಲ.
ಇಲ್ಲ ಇಲ್ಲ ಇಲ್ಲ, ನಾನು ಇಲ್ಲ.
So I want to see ನಿಮ್ಮಿಂದ ಇಂಪ್ರೂವ್ಮೆಂಟ್ ಆಗಬೇಕು ಹಾಂ, ಇನ್ the coming days.
Yes yes sure, yes yes.
ಹಾಂ, ಓಕೆ, ಅಷ್ಟೇ ಮುಗೀತಲ್ಲ.
ಕೆಲವೆಲ್ಲ ಕ್ರಿಟಿಕಲ್ ಕೇಸಸ್ ಅಲ್ಲಿ
ಹೌದು, ಅಲ್ಲ ಇಲ್ಲಿ ಐಸೋಲೇಷನ್ನು, ಹಾಂ, ವೈರಲ್ಲು, ಇನ್ಫೆಕ್ಷಿಯಸ್.
ಡಾಗ್ ಬೈಟ್ಸು, ವೈರಲ್
ಈಗ ನಿಮ್ಮಲ್ಲಿ ಇವರು ಇದ್ದಾರೆ, ಗೈನಕಾಲಜಿಸ್ಟ್ ಇದ್ದಾರಾ?
ಗೈನಕಾಲಜಿಸ್ಟ್ ಇದ್ದಾರೆ ಸರ್.
ಹಾಂ,
ಜನರಲ್ ಸರ್ಜನ್ ಬಿಟ್ಟು ಉಳಿದವರೆಲ್ಲ
ಇದು CMO, ಇದು ಕ್ಯಾಶುಯಾಲಿಟಿ ಮೆಡಿಕಲ್ ಆಫೀಸರ್ಸು.
ಕ್ಯಾಶುಯಾಲಿಟಿ ಮೆಡಿಕಲ್ ಆಫೀಸರ್ post ಖಾಲಿ ಇದೆ.
ಅದೇ ಅದೇ ಈಗ ಫಿಲಪ್ ಮಾಡಕ್ಕೆ ಹೇಳಿದ್ದೀವಿ ಎಲ್ಲ ಕಾಂಟ್ರಾಕ್ಟ್ ಮೇಲೆ ತೊಗೊಳ್ಳೋದಕ್ಕೆ.
ಓಕೆ.
ಹಾಂ, MBBS ಡಾಕ್ಟರ್ಸ್ನ ಎಲ್ಲರಿ DHO, ಹಾಂ, ಕ್ಯಾಶುಯಾಲಿಟಿ ಮೆಡಿಕಲ್ ಆಫೀಸರ್ಸ್ನೆಲ್ಲ ಎಲ್ಲ ಬರ್ತಾರ?
ಹಾಂ,
ಕಾಲ್ ಮಾಡಿ MBBS ಬರ್ತಾರೆ ಸರ್, ಸ್ಪೆಷಲಿಸ್ಟ್ ಬರಲ್ಲ.
ಅದೇ MBBS ಅವ್ರು ಹಾಕೊಳ್ಳೋಣ. ಸ್ಪೆಷಲಿಸ್ಟ್ ಬೇಡ ರೀ, MBBS ಹಾಕೊಳ್ಳಿ.
ಅಲ್ಲ, ಕಾಲ್ ಮಾಡಿದ್ದೀನಿ ಸರ್, ಇನ್ನೊಂದು ವೀಕು ಬರ್ತಾರೆ ಬರ್ತಾರೆ ಸರ್.
ಕ್ಯಾಶುಯಾಲಿಟಿ ಮೆಡಿಕಲ್. ಹಾಂ, MBBSಗಳು ಬರ್ಬೋದು ನನ್ನ ಪ್ರಕಾರ. CMO fill up ಮಾಡ್ಕೊಂಡ್ರೆ ನಿಮ್ಮ ಸ್ಪೆಷಲಿಸ್ಟ್ಗೆ ಅನುಕೂಲ ಸ್ವಲ್ಪ ಅಲ್ವಾ?
ಹೌದು ಸರ್. ಇಲ್ಲಿ ಸ್ಪೆಷಲಿಸ್ಟ್ ಅವರಿಗೆ ಒಂದು 15ರಿಂದ 20 ಆಗುತ್ತೆ ಸರ್.
ಎಷ್ಟು ಹೆರಿಗೆ ಎಷ್ಟು ಮಾಡ್ತಾ ಇದ್ದೀರಾ ಇಲ್ಲಿ ತಿಂಗಳಿಗೆ?
ತಿಂಗಳಿಗೆ
ತಿಂಗಳಿಗೆ?
15ರಿಂದ 20, 25 ಆಗುತ್ತೆ ಸರ್.
ಹಾಂ, ಯಾಕೆ
ಎಸ್, ಮಾಡ್ತಾ ಇದ್ದಾರೆ ಸರ್.
ಯಾಕೆ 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 ಅಷ್ಟು ಕಮ್ಮಿ ಇದೆ ಅಂತ ನಾನು ಕೇಳ್ತಾ ಇರೋದು.
ಸ್ವಲ್ಪ ಕಡಿಮೆ ಇನ್ಪುಟ್ ಸ್ವಲ್ಪ ಕಡಿಮೆ ಇದೆ ಸರ್.
ಹಾಂ,
ಮಾಡ್ತೀನಿ, ನೆಕ್ಸ್ಟ್ ಮಾಡ್ತೀನಿ, ಇಂಪ್ರೂವ್ ಮಾಡ್ತೀನಿ.
ಏನು ಕಾರಣ ಏನು? ಅಲ್ಟ್ರಾಸೌಂಡ್ ಇದೆಯಾ?
ಅಲ್ಟ್ರಾಸೌಂಡ್ ಇವಾಗ ಬಂದಿದೆ ಸರ್.
ಹಾಂ
ಇನ್ನು ಇನ್ಸ್ಟಾಲ್ ಆಗ್ತಾ ಇದೆ, ಇನ್ಸ್ಟಾಲ್ ಮಾಡ್ತಾ ಇದ್ದಾರೆ ಸರ್.
ಹಾಂ, ಇನ್ಸ್ಟಾಲ್ ಮಾಡ್ತಾ ಇದ್ದೀರಾ?
ಪೆಟ್ರೋನೋಟಿಂದ CSR ಫಂಡಿಂದ ಬಂದಿದೆ ಸರ್.
ಬಂದಿದೆಯಾ? ಇದು ಟೆಕ್ನಿಷಿಯನ್ ಇದಕ್ಕೆ ಅಲ್ಟ್ರಾಸೌಂಡ್.
ಟೆಕ್ನಿಷಿಯನ್ ವೀಕ್ಲಿ ಟ್ವೈಸು ಮಂಗಳೂರಿಂದ ಬರ್ತಾರೆ
ಓಕೆ, ಬಟ್ ಹೆರಿಗೆ ನಿಮ್ಗೆ ಭಾಳ ಕಮ್ಮಿ. ಬೇರೆ ಬೇರೆ ಇದಕ್ಕೆ ಕಂಪೇರ್ ಮಾಡಿದ್ದೀರಾ? ಬೇರೆ ತಾಲೂಕು ಆಸ್ಪತ್ರೆಗಳಿಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹೆರಿಗೆ ಮತ್ತೆ ಯಾಕೆ ಅನೆಸ್ಥೆಸಿಸ್ಟ್ ಇದ್ದಾರಾ?
ಬೇರೆ ಡೈರೆಕ್ಟರ್ ಇದ್ದಾರೆ ಸರ್.
ಇದ್ದಾರೆ ಸರ್.
ಹಾಂ, ಮತ್ತೆ
ಪುತ್ತೂರು 100 ಡೆಲಿವರಿ ಸರ್.
ಯಾಕೆ ಕಮ್ಮಿ ಅಂತ ಹೇಳಿದ್ರೆ ನಿಮ್ದು ಎಲ್ಲೊಂದು ಕಡೆ ನಿಮ್ಮದು ಪ್ರಾಬ್ಲಮ್ ಇದೆ
ನಮ್ಮ OBG ಅವ್ರಿಗೆ ಹೇಳ್ತೇನೆ ಸರ್, ನೆಕ್ಸ್ಟ್ ಇಂಪ್ರೂವ್ ಮಾಡೋಕ್ಕೆ.
ನೋಡ್ರಿ. ಅವರು ಕೆಲಸ ಮಾಡದೆ ಹೋದ್ರೆ, ಅವ್ರು ಡೆಲಿವರಿಗಳು ಮಾಡದೆ ಹೋದರೆ ಮತ್ತೆ ನಾವು ಯಾಕೆ ಅವ್ರಿಗೆ ಸಂಬಳ ಕೊಡಬೇಕು? ಏನಕ್ಕೆ ನಾವು ಸುಮ್ಮನೆ ಇಟ್ಕೋಬೇಕು ಅವ್ರನ್ನ? ಯಾರೇ ಎಲ್ಲಿದೆ ಗೈನಕಾಲಜಿಸ್ಟು? ಹಾಂ, ಏನಮ್ಮ ಸುಮ್ಮನೆ ನಾವು ನಿಮ್ಮನ್ನು ಇಟ್ಕೊಂಡು ನೀವು ಹೆರಿಗೆಗಳನ್ನ ಮಾಡದೆ ಹೋದರೆ ಮತ್ತೆ ನಮಗೆ ಯಾಕೆ ಬೇಕು ಗೈನಕಾಲಜಿಸ್ಟ್?
On an average ANC OPD 250 to 290 per month ಆಗುತ್ತೆ ಸರ್. 20 to 30 per day ಹೆರಿಗೆ ನೋಡ್ತಾ ಇದ್ದೇವೆ. ಎಲ್ಲ ಕೇಸಸ್ ನಾವು ಅಟೆಂಡ್ ಮಾಡ್ತೇವೆ. ಕಾಂಪ್ಲಿಕೇಟೆಡ್ ಕೇಸಸ್ ಇದ್ದವನ್ನು ಲೇಡಿ OPಗೆ
ಹೌದಮ್ಮ, ಬಟ್ ನಿಮ್ಮ ನಂಬರ್ಸ್ ತುಂಬ 15 ಅಂತ ಹೇಳಿದ್ರೆ ತುಂಬ ಕಮ್ಮಿ ಇದೆ.
30 ಇತ್ತು ಆವ್ರೇಜ್. ಮತ್ತು ಈಗ ರೀಸೆಂಟ್ ಆಫ್ ಲೇಟ್ ಸ್ವಲ್ಪ ಕಮ್ಮಿ ಆಗಿದೆ, ಇಂಪ್ರೂವ್ ಮಾಡಬೇಕು.
ಇಲ್ಲ, ಯಾಕೆ? What is the reason?
I not one month
ಅದು ಒಂದು ತಿಂಗಳದ್ದು ಬಿಟ್ಬಿಡಿ ಡೇಟಾ, ನಾನು ಇಡೀ ವರ್ಷದ ಕೇಳ್ತಾ ಇರೋದು.
ವರ್ಷದ್ದು ಸ್ವಲ್ಪ ಕಮ್ಮಿ ಆಗಿದೆ.
ನೋಡಿ, ನೀವು ಸರ್ವಿಸಸ್ ಕೊಡೋಕ್ಕಾಗದೆ ಹೋದರೆ then ನಾವು it is not ನೀವು ನಿಮಗೂ ಒಳ್ಳೇದಲ್ಲ, ನಮಗೂ ಒಳ್ಳೇದಲ್ಲ ಅದು.
We will
ಹಾಂ, ಅನೆಸ್ಥೆಸಿಸ್ಟ್ ಇದ್ದಾರೆ, ಪೀಡಿಯಾಟ್ರಿಷಿಯನ್ ಇದ್ದಾರೆ, ನೀವಿದ್ದೀರಾ, ಮತ್ತು you should cesarean C section ಮಾಡಿಸ್ತೀರಾ?
blood bank ಮಾಡ್ತೇವೆ.
ಹಾಂ,
ಬ್ಲಡ್ ಬ್ಯಾಂಕ್ ಫೆಸಿಲಿಟಿ ಇಲ್ಲದೆ ಇರೋದ್ರಿಂದ ಬ್ಲಡ್ ಕಮ್ಮಿ ಇದ್ದಾಗ ನಾವು ಯೂಶಲಿ ರೆಫರ್ ಮಾಡ್ತೇವೆ. ಬ್ಲಡ್ ಅವೈಲಬಿಲಿಟಿ ಇರೋದಿಲ್ಲ. We have only blood storage unit.
ಆಯಿತು, ಬ್ಲಡ್ ಸ್ಟೋರೇಜ್.
ಸ್ಟೋರೇಜ್ ಇದೆ ಸರ್.
ಹಾಂ, ಬ್ಲಡ್ ಬ್ಯಾಂಕ್ ಬೇಕಾಗಿಲ್ಲ, ಬ್ಲಡ್ ಸ್ಟೋರೇಜ್ ಸಾಕು.
ಅದನ್ನು ಹೌದು.
ಹಾಂ,
ಸೊ ಮತ್ತು negative pregnancy, negative RH negative pregnancy ಇದ್ದಾಗೆಲ್ಲ complicated case refer ಮಾಡ್ತೇವೆ ಸರ್. ಆದಷ್ಟು ನಾನು 3 years DRC appointment ಆಗಿದೆ, 3 years.
ಎಷ್ಟು ವರ್ಷ ಇದ್ದೀರಾ ನೀವಿಲ್ಲಿ? ನೀವು ಏನು ಕಾಂಟ್ರಾಕ್ಟ್ ಮೇಲ ಅಥವಾ regular?
ಇಲ್ಲ sir, regular DRC.
ನೋಡಿ, ಇದು ಸ್ಯಾಟಿಸ್ಫ್ಯಾಕ್ಟ್ರಿ ಇಲ್ಲ. ಆಮೇಲೆ ಇವರೇ ಸ್ವಲ್ಪ ಆಮೇಲೆ ಗಮನ ಕೊಡಿ ಇದಕ್ಕೆ ಅಲ್ವಾ, ಸ್ವಲ್ಪ ಮಾನಿಟರ್ ಮಾಡಿ.
ಇದೊಂದು ಸ್ವಲ್ಪ ಸ್ವಲ್ಪ ಡೆಲಿವರೀಸಿಗೆ ಇಲ್ಲಿ ಬೇಕಾದಷ್ಟು ಎಲ್ಲ ವ್ಯವಸ್ಥೆಗಳಿದೆ.
ಎಲ್ಲ ಇದ್ದಾಗ ಯಾಕೆ ಬರ್ತಾ ಇಲ್ಲ? ಫ್ರೀಯಾಗಿ ಮಾಡ್ಕೊಡ್ತಾ ಇದೀವಿ ನಾವು, ಯಾಕೆ ಬರ್ತಾ ಇಲ್ಲ ಜನ?
ಎಲ್ಲ ವ್ಯವಸ್ಥೆ ಇರಬೇಕಾದ್ರೆ ನಾವು ಒಂದು ಸ್ವಲ್ಪ ಜಾಸ್ತಿ ಪುಷ್ ಮಾಡಬೇಕು.
ಸ್ವಲ್ಪ ಅಲ್ಲ, ನೀವು ತುಂಬ ಕಮ್ಮಿ ಇದ್ದೀರಾ.
ಅಲ್ಲ, ಜಾಸ್ತಿ.
ಕೆಲವು ಪ್ರೈಮರಿ ಹೆಲ್ತ್ ಸೆಂಟರ್ಸ್ ಕೆಲವರೆಲ್ಲ 15-20 ಮಾಡ್ತಾರೆ ಪ್ರೈಮರಿ ಹೆಲ್ತ್ ಸೆಂಟರ್ಸ್.
PHC 13 cases ಮಾಡ್ತಾ ಇದ್ದೇವೆ, ನಾವೇ ಮಾಡ್ತಾ ಇದ್ದೇವೆ.
ಹಾಂ, ಮತ್ತೆ ಇದು ಇಷ್ಟು ದೊಡ್ಡ ಎಲ್ಲ ಆಸ್ಪತ್ರೆ ಇಟ್ಕೊಂಡು ನೀವು ಮಾಡದೆ ಹೋದರೆ ಇವರು ನಿಮ್ಮ ಆರ್ಥೋಪೆಡಿಕ್ಕು,
ಇದ್ದಾರೆ ಸರ್, ಶಶಿಕಾಂತ್
ನೀವು
ಮಾಡ್ತಾ ಇದ್ದಾರೆ
ಸರ್ಜರಿ ಮಾಡಿ.
ಆರ್ಥೋಪೆಡಿಕಾ?
ಫೋರ್ ಆರ್ಮ್, ಹೌದು, ಮಾಡ್ತಾ ಇದ್ದಾರೆ.
ಏನೇನು ಮಾಡ್ತಾ ಇದ್ದೀರಾ surgeries
Forearm plating, ankle fixation, hip hemiarthroplasty, hip hemiarthroplasty, ball replacement, tibia nailing, femur nailing ಮಾಡ್ತಾ ಇದ್ದಾರೆ.
ಎಲ್ಲ ಮಾಡ್ತಾ ಇದ್ದೀರಾ? ಈ ಇದ್ರದ್ದು ನೀ ರಿಪ್ಲೇಸ್ಮೆಂಟು
ಇಲ್ಲ ಸರ್, ಈಗ ತನಕ ಇಲ್ಲ. ಅಂದರೆ ಅದಕ್ಕೆ OT, laminar air flow OT ಬೇಕಾಗ್ತದೆ. ಅದಕ್ಕೆ ಪ್ರಪೋಸಲ್ ಕೊಟ್ಟಿದ್ದೇವೆ.
ಕೊಡಿ, ಪ್ರಪೋಸಲ್ ಕೊಡಿ, ಏನೇನು ಬೇಕು OT upgradation ಮಾಡ್ಕೊಳ್ಳೋದಕ್ಕೆ ಏನಿದೆ ಅದಕ್ಕೆಲ್ಲ ಕೊಡಿ.
ಮಾಡ್ಯುಲರ್ OT.
ಮಾಡ್ಯುಲರ್ OT ಎಲ್ಲ.
ಆಯ್ತು ಸರ್.
ಇಲ್ಲ, ಇಲ್ಲಿ ತುಂಬ ಕೆಲವು ಫೆಸಿಲಿಟೀಸ್ ಬೇಕು. ಒಂದು ಒಂದು
ಹೌದೌದು, ಅದಕ್ಕೆ ಒಂದು ಎಲ್ಲ ಮಾಡಿ, ಎಲ್ಲ ಫೆಸಿಲಿಟೀಸ್ ಚೆನ್ನಾಗಿರಬೇಕು.
ಓಕೆ.
ಅವ್ರಿಗೆ ಈಗ ನೋಡಿ, ಅವ್ರ ಡಾಕ್ಟ್ರಿಗೆ OT ಇಲ್ಲ ಅಂತ ಹೇಳ್ತಾರೆ, OT ಇಲ್ಲದೆ ಹೋದ್ರೆ ಅವ್ರು ಪ್ರೊಸೀಜರ್ ಮಾಡೋಕ್ಕಾಗಲ್ಲ ಅಲ್ವಾ?
ಉಳಿದ OT ಮಾಡ್ತಿದ್ದಾರೆ ಸರ್, ಅದು
ಹಾಂ, ಸೊ OT ಚೆನ್ನಾಗಿ ಮಾಡಿದ್ರೆ ಅವಾಗ ಡಾಕ್ಟರ್ಸ್ ಬರ್ತಾರೆ. ಸೊ ಅದೇ ನಾವು ಹೇಳ್ತಾ ಇರೋದು.
ಕ್ಯಾಟ್ರಾಕ್ಟ್ ಸರ್ಜರಿ ಆಗ್ತದೆ sir.
ಹಾಂ, CR machine ಎಲ್ಲ ಇದೆಯಾ?
Cataract surgery 30 to 40. CR machine.
CR machine ಇದೆಯಾ?
ಉಂಟು sir.
CR machine ಇದೆ. So you should be able to do more procedures.
ಅದು
Sir, ನಮ್ಮ ಡಯಾಲಿಸಿಸ್ ಕೇಂದ್ರನೂ ಇದೆ, ಎಲ್ಲ ಫೆಸಿಲಿಟಿ ನೀವು ಕೊಟ್ಟಿದ್ದೀರಾ ಸರ್.
ಡಯಾಲಿಸಿಸ್ ಚೆನ್ನಾಗಿ ನಡೀತದೆಯಾ?
ಸರ್, ಅದೇ ಟೆಸ್ಟಿಗೆ ಆಚೆ ಕಳಿಸ್ತಾ ಇದ್ದಾರೆ ಸರ್. ಟೆಸ್ಟ್ ಇಲ್ಲಿ ಎಲ್ಲ ಫೆಸಿಲಿಟೀಸು ಟೆಸ್ಟ್ ಮಾಡ್ತಾ ಇಲ್ಲ ಅಂತ ನಮಗೆ ಜನರು ಕಂಪ್ಲೇಂಟ್ ಬರ್ತಾ ಇದೆ
ಇಲ್ಲ, ಕೆಲವು ಮಾತ್ರ.
ಏನು ಅದು?
ಸರ್. ಕೆಲವಲ್ಲ, ಇಷ್ಟು ಫೆಸಿಲಿಟಿ ಕೊಟ್ಟ ಮೇಲೆ ಇಲ್ಲಿ ಆಗ್ಬೇಕಲ್ಲ ಟೆಸ್ಟ್.
ಇಲ್ಲ, ಯಾವ ಟೆಸ್ಟ್ಗೆ ನೀವು ಕಳಿಸ್ತೀರ ಹೊರಗಡೆ?
ಅದು ಈ ಹೆಪಟೈಟಿಸ್ ಸಿ ಮತ್ತು ಅದರಲ್ಲಿ ಎಲಿಸಾ ಟೆಸ್ಟ್ ಆಗಬೇಕು.
ಹಾಂ,
ಇಲ್ಲಿ ಲ್ಯಾಬ್ಗಳು ಇಲ್ಲ ಅಂತ ಬೇರೆ ಕಡೆ ಕಳಿಸ್ತಾರೆ sir.
thyroid profile sir,
ತಾವು ಮಾಡಿದ್ಮೇಲೆ ಎಲ್ಲ ಮಿಷಿನ್ ಸರಿ ಮಾಡಿದ್ದೀರಾ ಸರ್?
Thyroid profile.
ಈಗ thyroid machine ತೊಗೊಳ್ಳಿ,
thyroid profile,
Okay sir.
ನಮ್ಮ EC ಅವ್ರಿಗೂ ಹೇಳಿದ್ದೀನಿ.
ಸರಿ.
ಥೈರಾಯ್ಡ್ ಮೆಷಿನ್ ತೊಗೊಂಡು ಥೈರಾಯ್ಡ್ ಏನು ಟೆಸ್ಟ್ ಇದೆ ಅದೆಲ್ಲ ಇಲ್ಲೇ ಮಾಡಿಸಿ.
ultrasound
cataract surgery ಮಾಡ್ತಿದ್ದೀವಿ sir. Cataract surgeries about 40 surgeries per month ಮಾಡ್ತೀವಿ.
ಮತ್ತು ಅಲ್ಟ್ರಾಸೌಂಡ್ ಫೆಸಿಲಿಟಿ ಆಲ್ಮೋಸ್ಟ್ ನಮ್ಮ PRL ಇಲ್ಲದೆ ಇರೋದ್ರಿಂದ ಪೇಷಂಟ್ ಇನ್ಫ್ಲೋ ಇಲ್ಲದಿದ್ರೆ ಎವ್ರಿ ಥರ್ಸ್ಡೇ ಪೇಷಂಟ್ಸ್ ಅದಕ್ಕೋಸ್ಕರನೇ ಬರ್ತಾ ಇದ್ರು. ಈಗ ಪೇಷಂಟ್ಸ್ ಅಲ್ಟ್ರಾಸೌಂಡ್ ಇಲ್ಲದೆ ಇರೋದ್ರಿಂದ ಅವ್ರಿಗೆ ತುಂಬ ಅನಾನುಕೂಲ.
ಈಗ ಅಲ್ಟ್ರಾಸೌಂಡ್ ಮೆಷಿನ್ ಬಂದಿದೆ ಅಂತ ಹೇಳ್ತಾ ಇದಾರಲ್ಲ.
ಮೆಷಿನ್ ಬಂದಿದೆ, ಡೆಪ್ಯುಟೇಷನ್ಸ್ ಹಾಕಿದ್ದಾರೆ, ಹಾಗಾಗಿ ಪೇಷಂಟ್ಸ್ಗೆ ತುಂಬ ಅನುಕೂಲ ಆಗುತ್ತೆ.
ಹೌದು,
ನಾವು ಕೂಡ ಬರೀ ಸ್ಕ್ಯಾನಿಗೋಸ್ಕರ ಎಷ್ಟೊಂದು ಪೇಷಂಟ್ಸ್ ಲಾಸ್ಟ್ ಮಿನಿಟಲ್ಲಿ ರೆಫರ್ ಮಾಡಬೇಕಾಗುತ್ತೆ ಸರ್. ನಾನು ಡಿಸಿಷನ್ ತೊಗೊಳ್ಲಿಕ್ಕಾಗಲ್ಲ, ಹಾಗೆ I will surely
ಇಲ್ಲ ಕರೆಕ್ಟು, ಆಯಿತು. ಅದು ಬಟ್ ಅದು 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 ಅದಕ್ಕೋಸ್ಕರ ನಿಮ್ಮ ಇದರಿಂದ ನೀವು ತಪ್ಪಿಸ್ಕೊಳ್ಳೋಕೆ ಆಗೋದಿಲ್ಲ.
ಇಲ್ಲ ಇಲ್ಲ ಇಲ್ಲ, ನಾನು ಇಲ್ಲ sir.
So I want to see ನಿಮ್ಮಿಂದ ಇಂಪ್ರೂವ್ಮೆಂಟ್ ಆಗಬೇಕು ಹಾಂ ಇನ್ the coming days.
Yes, sure, yes, yes.
ಹಾಂ, ಓಕೆ,
ಅಲ್ಲೊಂದು
ಮುಗೀತಲ್ಲ?
ಅಲ್ಲ, ಇನ್ನೊಂದು ಡಾಕ್ಟರ್ ಒಂದು.